Hey guys, welcome back to my YouTube channel. ಇವತ್ತು ನನ್ನ ತಂಗಿಯ ವಾಷಿಂಗ್ ಮಿಷಿನಲ್ಲಿ ಲಾಸ್ಟ್ ಬಟ್ಟೆ ವಾಶಿಗೆ ಹಾಕಿದ್ದೀನಿ. ನೆಕ್ಸ್ಟ್ ನಂದು ಹೊಸ ವಾಷಿಂಗ್ ಮಿಷಿನ್ ಬಂದಿದೆ, ಹಾಗಾಗಿ ಇದರಲ್ಲಿ ಲಾಸ್ಟ್ ವಾಶ್ ಮಾಡೋಣ ಅಂತೇಳಿ ವಾಶ್ ಮಾಡ್ತಾ ಇದ್ದೀನಿ. ಹೇ ಗೈಸ್, ಫೈನಲಿ ನಮ್ಮ ವಾಷಿಂಗ್ ಮಿಷಿನ್ ಅವರು ಬಂದಿದ್ದಾರೆ. ಸೊ ಅವರು ಇನ್ಸ್ಟಾಲೇಷನ್ ಮಾಡ್ತಾರೆ, ಓಪನ್ ಮಾಡಬೇಡಿ ಅಂತ ಅಂದಿದ್ರು. ನೋಡಿ, ಬಾಕ್ಸ್ ಇಲ್ಲಿದೆ. ಸೊ ಬಾಕ್ಸ್ನ ಹಾಗೆ ತಂದು ನಿನ್ನೆ ಇಟ್ಟಿದ್ರು, 2 ಡೇಸ್ ಆಯಿತು ಇವತ್ತಿಗೆ. ಸೊ ಇವತ್ತು ಬಂದಿದ್ದಾರೆ. ಇವಾಗ ಕೆಳಗಡೆ ಇದ್ದಾರೆ, ಅವ್ರನ್ನ ಕರ್ಕೊಂಬರ್ತೀನಿ. ಇನ್ಸ್ಟಾಲೇಷನ್ ಮಾಡ್ತಾರೆ, ಯಾವ ರೀತಿ ಅಂತ ನೋಡೋಣ. ಓಪನಿಂಗ್ ಮಾಡೋದು ತೋರಿಸ್ತೀನಿ ನಿಮ್ಗೆ ಕೂಡ. Let's watch. ಎಲ್ರಿಗೂ ಅವರವ್ರ ಮನೆಯಲ್ಲಿ ಹೊಸ ಐಟಮ್ ಬಂದಾಗ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ, ಓಪನ್ ಮಾಡೋಣ ಅಂತ ಹೇಳಿ. ಆದರೆ ಕೆಲವೊಂದು ಐಟಮ್ನ ನಾವೇ ಓಪನ್ ಮಾಡುವಾಗಿಲ್ಲ. ಯಾಕೆಂದರೆ ಈ ಥರ ದೊಡ್ಡ ದೊಡ್ಡ ಪ್ರಾಡಕ್ಟ್ ನಾವು ಆರ್ಡರ್ ಮಾಡಿದಾಗ ಏನಾದರೂ ನಾವೇ ಓಪನ್ ಮಾಡಿ ಡ್ಯಾಮೇಜ್ ಆದರೆ ಅಥವಾ ಡ್ಯಾಮೇಜ್ ಆಗಿ ಬಂದಿದ್ದರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅಂತ ಹೇಳಿ. ಅದಕ್ಕೋಸ್ಕರ ಅವರು ಇನ್ಸ್ಟಾಲೇಷನ್ ಅವ್ರನ್ನ ಕಳಿಸ್ತಾರೆ. ಅವರೇ ಖುದ್ದಾಗಿ ನಮ್ಮ ಮುಂದೆ ಓಪನ್ ಮಾಡಿ ತೋರಿಸ್ತಾರೆ. ಏನಾದರೂ ಡ್ಯಾಮೇಜ್ ಇದ್ದರೆ ಸೊ ಅವರೇ ಕಂಪ್ಲೇಂಟ್ ರೈಸ್ ಮಾಡ್ತಾರೆ. ಹಾಗಾಗಿ ನೋಡಿ, ನಾವು ದುಡ್ಡು ಕೊಟ್ಟು ತೊಗೊಂಡು ಬಂದಿರ್ತೀವಿ, ಆದರೆ ನಾವು ಓಪನ್ ಮಾಡಿ ಏನಾದರೂ ಅದು ಡ್ಯಾಮೇಜ್ ಆಗಿ ಬಂದಿದೆ ಅಂದರೆ ನಮ್ಮನ್ನು ನಂಬಲ್ಲ. ಆದರೆ ಅವರೇ ಇನ್ಸ್ಟಾಲೇಷನ್ ಅವ್ರನ್ನ ಕಳಿಸಿದಾಗ ಏನಾದರೂ ಪ್ರಾಬ್ಲಮ್ ಇದ್ದರೆ ಮಾತ್ರ ಅವ್ರು ನಂಬ್ತಾರೆ. ಕೆಲವೊಂದು ಅವರಿಗೂ ರೂಲ್ಸ್ ಇರುತ್ತಲ್ಲ, ಹಾಗೆ ಇರಲಿ ಬಿಡಿ, ಅದೇನೋ ಒಂದು. ಹಾಗೆ ವಾಷಿಂಗ್ ಮಿಷಿನ್ನ ಓಪನ್ ಮಾಡಿದರು. ನನಗಂತೂ ತುಂಬಾ ಖುಷಿ ಆಯಿತು. ಫುಲ್ಲು ಪ್ಯಾಕಿಂಗ್ ಆಗಿ ಕವರೆಲ್ಲ ಆಗಿತ್ತು ಸೈಡಲ್ಲಿ. ಹಾಗೆ ಅವರು ಓಪನ್ ಮಾಡಿ ನಮ್ಮ ವಾಷಿಂಗ್ ಮಿಷಿನ್ ಜಾಗ ಎಲ್ಲಿ ಇಡ್ತೀರಾ ಅಂತ ಕೇಳಿದರು. ತೋರಿಸಿದ್ರು. ಆಗ ಅವರು ಹೇಳಿದರು, ಅದು ತುಂಬಾ ನಿಮ್ಮದು ವಾಟರ್ ಹೋಗೋಕ್ಕೆ ತುಂಬ ಹೈಟಲ್ಲಿದೆ ಅದು. ಸೊ ಹಾಗಾಗಿ ಕರೆಕ್ಟಾಗಿ ಡ್ರೈನ್ ಆಗಲ್ಲ, ನೀವು ಅದು ಸ್ಟ್ಯಾಂಡ್ ನಾನು ತಂದಿರೋದು ಚಿಕ್ಕದಾಯಿತು, ಇನ್ನು ನಿಮಗೆ 13 ಇಂಚಿದು ಬೇಕು ಅಂತ ಅಂದರು. ಸೊ 13 ಇಂಚಿದಕ್ಕೆ 1800 ಆಗುತ್ತೆ ಅಂತ ಅಂದರು. ಸೊ ಅದನ್ನು ಮತ್ತೆ ನಾವು ತರಿಸಿದ್ವಿ. ಜೊತೆಗೆ ಸರ್ಫ್ ಎಕ್ಸೆಲ್ ಕಿಟ್ಟೊಂದು ಕೊಟ್ಟಿದ್ದರು. ಸೊ ಇದು ನಾನು ವಾಷಿಂಗ್ ಮಿಷಿನ್ ನೋಡೋಕೆ ಹೋದಾಗ ಅದರೊಳಗೆ ಇತ್ತು. ನಾನು ಹೀಗೆ ಹಾಕಿದ್ರು ಅಂತ ಅಂದ್ಕೊಂಡೆ, ಆದರೆ ನಮಗೂ ವಾಷಿಂಗ್ ಮಿಷಿನ್ ಬರ್ತಾ ಅದರೊಳಗೆ ಇತ್ತು. ಸೊ ಇದರಲ್ಲಿ 10-10 ರೂಪಾಯಿದು 3 ಪ್ಯಾಕೆಟ್ ಇತ್ತು ಸರ್ಫ್ ಎಕ್ಸೆಲ್ ಅವ್ರದ್ದು. ಆಮೇಲೆ ಇವರು ಅದನ್ನು ವಾಷಿಂಗ್ ಮಿಷಿನ್ನ ಈ ಥರ ಮಚ್ಚಿ ಹಾಕಿದರು. ನನಗೆ ಭಯ ಆಗ್ತಿತ್ತು, ಏನು ಮಾಡ್ತಿದ್ದಾರೆ ಏನೋ ಅಂತ ಹೇಳಿ, ಏನಾದರೂ ಆಗುತ್ತಾ ಅಂತ ಹೇಳಿ. ಆದರೆ ಅವರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಸೊ ಹಾಗಾಗಿ ಅದನ್ನೆಲ್ಲ ಕೆಳಗಡೆ ತೆಗೆದು ಪ್ಲೇಟೆಲ್ಲ ಇಟ್ಟರು. ಆಮೇಲೆ ಒಂದು ಸತಿ ರನ್ ಮಾಡಿ ತೋರಿಸಿದ್ರು. 22,000 ರೂಪಾಯಿದು ವಾಷಿಂಗ್ ಮಿಷಿನ್ಗೆ 10-10 ರೂಪಾಯಿದು 3 ಸರ್ಫ್ ಎಕ್ಸೆಲ್ ಕೊಟ್ಟಿದ್ದಾರೆ. ಯಾಕೆ ಹೇಳಿ ಸರ್ಫ್ ಎಕ್ಸೆಲ್ ಕೊಟ್ಟಿರೋದು? ಇದನ್ನು ನೋಡಿ ನೆಕ್ಸ್ಟ್ ಸರ್ಫ್ ಎಕ್ಸೆಲೇ ತರಲಿ ಅಂತ ಭಾರಿ ಇದ್ದಾರೆ. ಸರ್ಫ್ ಎಕ್ಸೆಲ್ ಮತ್ತು ವರ್ಲ್ಪೂಲ್ ಅವರು ಟೈಅಪ್ ಆಗಿದ್ದಾರೆ. ಮಿಷಿನ್ ಇವಾಗ ರನ್ ಆಗ್ತಾ ಇದೆ. ಗೈಸ್, ಮೊದಲಿಗೊಂದು ಸ್ಟ್ಯಾಂಡ್ ತಂದಿದ್ರು, ಅದು ಹೈಟ್ ಕಡಿಮೆ ಆಗುತ್ತೆ ಅಂತ ಹೇಳಿ ಮತ್ತೆ 13 ಇಂಚಿಗೆ ತರಿಸಿದ್ರು. ಆಮೇಲೆ ಅದರ ಮೇಲೆ ವಾಷಿಂಗ್ ಮಿಷಿನ್ನ ಇಟ್ಟು ಒಂದ್ಸತಿ ರನ್ ಮಾಡಿದರು. ಹಾಗೆ ರನ್ ಮಾಡಿ ಒಂದ್ಸತಿ ತೋರಿಸಿದ್ರು. ಆಮೇಲೆ ವಾಟರ್ ಎಲ್ಲ ಬಿಟ್ಟರು. ಆಮೇಲೆ ನಾವು ಹೇಳಿದ್ವಿ, ನಮ್ಗೆ ಹೇಗೋ ಗೊತ್ತಿತ್ತಲ್ಲ, ಹಾಗಾಗಿ ಓಕೆ ಸಾಕು ಅಂತ ಅಂದ್ವಿ. ಮತ್ತು ಮಿಕ್ಕಿದೆಲ್ಲ ತೋರಿಸಿದ್ರು ಯಾವ ಥರ ಆಪರೇಟ್ ಮಾಡೋದಂತ ಹೇಳಿ. ಫೈನಲಿ ಎಲ್ಲ ಫಿಕ್ಸ್ ಆದ ನಂತರ ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡಿ ನಾನು ದೀಪ ಹಚ್ಚಿ ವಾಷಿಂಗ್ ಮಿಷಿನ್ಗೆ ಹೂವೆಲ್ಲ ಇಟ್ಟು ಅರಶಿನ ಕುಂಕುಮ ಇಟ್ಟು ಪೂಜೆ ಎಲ್ಲ ಮಾಡಿದೆ. ಆಮೇಲೆ ತಂಗಿ ವಾಷಿಂಗ್ ಮಿಷಿನ್ನ ಹಾಗೆ ಸೈಡಿಗೆ ಇಟ್ಟು ಅದಕ್ಕೆ ಕವರೆಲ್ಲ ಮಾಡಿ ಇಟ್ಟೆ. ಇಷ್ಟು ದಿನ ಇದರಲ್ಲೇ ಬಟ್ಟೆ ಎಲ್ಲ ವಾಶ್ ಮಾಡ್ತಾ ಇದ್ದೆ, ತುಂಬ ಖುಷಿ ಆಗ್ತಿತ್ತು, ಬಟ್ಟೆ ಒಗೆಯೋದೊಂದು ಕೆಲಸ ಕಡಿಮೆ ಆಯಿತು ಅಂತ ಹೇಳಿ. ಆಮೇಲೆ ಇವಾಗ ಇದನ್ನು ಕಲಿಸ್ಕೊಡ್ಬೇಕಂತೆಲ್ಲ ಹೇಳಿ ಬೇಸರ ಆಗ್ತಾ ಇದೆ. ಆದರೆ ನನಗೆ ತುಂಬ ಖುಷಿ ಏನಂದರೆ, ಇದರಲ್ಲಿ ವಾಶ್ ಮಾಡಿ ಅಭ್ಯಾಸ ಆದಕ್ಕೆ ನಾನಿವಾಗ ಹೊಸ ಮಿಷಿನ್ ತೊಗೊಳ್ಳೋ ಹಾಗೆ ಆಯಿತು. ಹೇ ಗಾಯ್ಸ್, ಇನ್ಸ್ಟಾಲೇಷನ್ ಅವರು ಇದ್ದಾಗ ನನಗೆ ಸರಿಯಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ, ಅವರು ಎಕ್ಸ್ಪ್ಲೇನ್ ಮಾಡಿದರು ನನಗೆ. ಸೊ ನಾನು ಇದಕ್ಕಿಂತ ಮೊದಲು ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತಾ ಇದ್ದೆ, ಮನೆಯಲ್ಲೂ ಇತ್ತು. ಸೊ ನಾವು ಬುಕ್ ಮಾಡಿರೋದು ವರ್ಲ್ಪೂಲ್ ಅವ್ರದ್ದು 8.5 kgದು. ಸೊ ನಮಗೆ ಕರೆಕ್ಟಾಗಿ ಅದೇ ತೊಗೊಬೇಕು ಇದೇ ತೊಗೊಬೇಕಂತ ಏನು ಪ್ಲ್ಯಾನ್ ಇರಲಿಲ್ಲ. ಅಲ್ಲಿ ಹೋಗಿ ನೋಡೋಣ ಯಾವುದಂತ ಹೇಳಿ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದಾಗೆ ಅಲ್ಲಿ ರಿಲಯನ್ಸ್ ಅವ್ರದ್ದೊಂದು ಆಫರ್ ಇತ್ತು ಅಂತ ಹೇಳಿದ್ಲು. ಹಾಗೆ ಪೂಜೆ ಎಲ್ಲ ಮಾಡಿದ ನಂತರ ಇಲ್ಲಿ ವಾಷಿಂಗ್ ಮಿಷಿನ್ಗೂ ಪೂಜೆ ಎಲ್ಲ ಮಾಡಿ ನಿಮಗೆ ಒಂದ್ಸತಿ ವಾಷಿಂಗ್ ಮಿಷಿನ್ನ ತೋರಿಸೋಣ ಅಂತ ಹೇಳಿ. ಒಳಗಡೆ ನೋಡಿ ಯಾವ ಥರ ಇದೆ ಅಂತೇಳಿ, ಚೆನ್ನಾಗಿದೆ. ಇದರಲ್ಲಿ ಫಿಲ್ಟರ್ ಕ್ಲೀನ್ ಮಾಡಬೇಕಂತ ಹೇಳೋ ಅವಶ್ಯಕತೆ ಇಲ್ಲ ಅಂತೆ. ಸೊ ಡಿಟರ್ಜೆಂಟ್ನ ಇದರೊಳಗೆ ಹಾಕೋಕ್ಕೆ ನನಗೆ ಗೊತ್ತಿರೋ ಪ್ರಕಾರ ತುಂಬ ಮಂದಿ ಡಿಟರ್ಜೆಂಟ್ನ ಯೂಸ್ ಮಾಡಲ್ಲ, ಯಾಕೆಂದರೆ ಮಿಷಿನ್ ಹಾಳಾಗುತ್ತೆ ಅಂತ ಹೇಳಿ. ನನಗೂ ಅವ್ರು ಹೇಳಿದರು, ನೀವು ಲಿಕ್ವಿಡ್ ಇದ್ದರೆ ಲಿಕ್ವಿಡ್ ಡೈರೆಕ್ಟ್ನ ಬಟ್ಟೆಗೆ ಹಾಕಿ ಅಂತ, ಡಿಟರ್ಜೆಂಟ್ ಯೂಸ್ ಮಾಡಿಲ್ಲ ಅಂದರೆ ನಿಮ್ಮದು ಮಿಷಿನ್ ಇನ್ನೂ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಅಂದರು. ಸೊ ನೋಡ್ಬೋದು, ಬ್ಲ್ಯಾಕ್ ಕಲರಲ್ಲಿ ನಾವು ಆರ್ಡರ್ ಮಾಡಿದ್ವಿ, ತುಂಬಾ ಚೆನ್ನಾಗಿದೆ. ಸೊ ಅದೊಂದು ಕೆಳಗಡೆ ಒಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಸೊ ಸ್ಟ್ಯಾಂಡಿಗೆ ಫಸ್ಟಿಗೆ ಅವರು 700 800 ಅಂತ ಹೇಳಿದರು. ಸೊ ನಾವು ಅವ್ರ ಇನ್ಸ್ಟಾಲೇಷನ್ ಅವ್ರು ಬಂದಾಗ ಅವರು ಹೇಳಿದರು 1300 ಅಂತ. ನಮಗೆ ಅದು ಹೈಟ್ ಕಡಿಮೆ ಆಯಿತು, ಯಾಕೆಂದರೆ ನಮ್ಮದು ವಾಶ್ರೂಮ್ ಹತ್ರ ಸ್ಟೆಪ್ ಇದೆ, ಹಾಗಾಗಿ ಸ್ವಲ್ಪ 13 ಇಂಚಿಗೆ ತೊಗೊಂಬಂದ್ವಿ. ಅದು 1800 ಅಂತ ಅವರೇ ತಂದು ಕೊಟ್ಟರು. ಮತ್ತು ಇನ್ಸ್ಟಾಲೇಷನ್ ಎಲ್ಲ ಫ್ರೀ. ಇದು 5 ಸ್ಟಾರು. ನಾವು ಮೇನ್ ಇದು ನೋಡ್ತೀವಿ, ಎನರ್ಜಿ ಕನ್ಸಂಪ್ಷನ್ ನೋಡ್ತೀವಿ, ಯಾಕೆಂದರೆ ಇಲ್ಲಾಂದರೆ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ. ಇದನ್ನು ನೋಡಿಬಿಟ್ಟು ನಾವು ತೊಗೊಳ್ಳೋದು. ಲಾಸ್ಟ್ ಟೈಮ್ ಇದು ಕೂಡ ಸ್ಯಾಮ್ಸಂಗ್ ಅವ್ರದ್ದು ಏನು ಫ್ರಿಜ್ ಕೂಡ ತಗೊಳ್ಳುವಾಗ ಅದನ್ನೇ ನೋಡಿದ್ವಿ, 5 ಸ್ಟಾರು. ಈ ಸತಿನೂ ನಾವು ಸ್ಯಾಮ್ಸಂಗ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಮತ್ತು ಅವರೇ ಹೇಳಿದರು ಸ್ಯಾಮ್ಸಂಗ್ ಹೋಗೋಕ್ಕಿಂತ ಇದಕ್ಕೆ ಹೋಗಿ ಅಂತ. ಸುಮ್ಮನೆ ಅದು ಕಾಸ್ಟ್ಲಿ ಬೇರೆ, ಅದಕ್ಕಿಂತ ಇದು ಫ್ಯೂಚರು ಚೆನ್ನಾಗಿದೆ ಮತ್ತು ಪ್ರೈಸು ಓಕೆ ಇತ್ತು. ಸೊ ಇದರಲ್ಲಿ ತುಂಬ ಆಪ್ಷನ್ ಇದೆ. P1 ಅಂದರೆ ನಾರ್ಮಲ್ ನಮ್ಮದು ಡೈಲಿ ವಾಶ್ ಮಾಡೋದು, ಮತ್ತು ಹೆವಿ ಅಂದರೆ ಹೆವಿ ಬಟ್ಟೆ, ಜೀನ್ಸ್ ಅದಿದೆಲ್ಲ ಹಾಕ್ಬೋದು. P3 ಅಂದರೆ ಡೆಲಿಕೇಟ್ ಬಟ್ಟೆಗಳು, P4 white, ಮತ್ತು ಇದು P5 P6 ಇದು ಮಕ್ಕಳ ಬಟ್ಟೆ, ಮತ್ತು ಇದು ಸ್ಟೇನ್ ವಾಶ್ ಎಲ್ಲ ಇದ್ದರೆ ಅದಕ್ಕೆ ಆಟೋಮೆಟಿಕ್ಕಾಗಿ ಹಾಟ್ ವಾಟರ್ ತೊಗೊಳುತ್ತೆ, ಅದೇ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ, ಸೆಟ್ ಆಗಿದೆ. ಮತ್ತು ಇದು P7 ವುಲನ್ಸ್ದು, P8 bedsheet ಇದು, P9 eco wash ಅಂದರೆ ಸ್ಲೋ ಆಗಿ ನಿಧಾನವಾಗಿ ವಾಶ್ ಆಗುತ್ತೆ, ನೀರು ಸ್ವಲ್ಪ ಕಡಿಮೆ ತಗೊಳುತ್ತೆ, ಮತ್ತು ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಇದಕ್ಕೆ. ಮತ್ತು ಇದು P10 rinse ಮತ್ತು ಡ್ರೈ ಅಂದರೆ ನಾವು ವಾಶ್ ಮಾಡಿಟ್ಟು ಇದಕ್ಕೆ ಸ್ವಲ್ಪ ರಿನ್ಸ್ ಮಾಡಿ, ವಾಶ್ ಆಲ್ರೆಡಿ ನಾವು ಮಾಡಿಟ್ಟು ಇದರೊಳಗೆ ಹಾಕಿದರೆ ರಿನ್ಸ್ ಮಾಡುತ್ತೆ, ಆಮೇಲೆ ಡ್ರೈ ಮಾಡುತ್ತೆ. ಅಥವಾ ನಾವು ಸಪ್ರೇಟಾಗಿ ವಾಶ್ ಮಾಡಿದರೆ ನಾವು ಡ್ರೈನೂ ಮಾಡ್ಕೊಂಡು ಆಪ್ಷನ್ ಇದೆ, ಅಥವಾ ಬರೀ ವಾಶ್ ಬೇಕಾದರೆ ವಾಶ್ ಮಾಡಿಸ್ಬೋದು, ವಾಶ್ ಮಾಡುತ್ತೆ, ಆಮೇಲೆ ನಾವೇ ಜಾಲಿಸ್ಬೇಕು, ಮತ್ತು ನಾವೇ ಡ್ರೈ ಮಾಡಬೇಕು. ಮತ್ತು ಇದೆಲ್ಲ ನಾರ್ಮಲ್ ಗೊತ್ತಿರುತ್ತೆ. ಪವರ್ ಬಟನ್, ಇದು ಪ್ರೋಗ್ರಾಮ್ ಅಂದರೆ ಇದನ್ನು ಕ್ಲಿಕ್ ಮಾಡ್ತಾ ಹೋದರೆ ಇಲ್ಲೆಲ್ಲ ಸಿಸ್ಟಮ್ ಇದು ನಂಬರ್ಸ್ ಕಾಣ್ತಾ ಹೋಗುತ್ತೆ ಡಿಸ್ಪ್ಲೇಯಲ್ಲಿ. ಇದು ಸ್ಟಾರ್ಟು. ಮತ್ತು ಏನಾದರೂ ಮಿಡಲಲ್ಲಿ ಏನಾದರೂ ಲಿಕ್ವಿಡ್ ಹಾಕ್ತೀವಾ, ಕಂಫರ್ಟ್ ಹಾಕ್ತೀವಾ, ಅಥವಾ ಬಟ್ಟೆ ಏನಾದರೂ ಆ್ಯಡ್ ಮಾಡೋದಾದರೆ ಸ್ಟಾಪ್ ಮಾಡಿ, ಪಾಸ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಏನಾದರೂ ಕರೆಕ್ಟಾಗಿ ನೀರು ತೊಗೊಂಡಿಲ್ಲ, ಏನಾದರೂ ಪ್ರಾಬ್ಲಮ್ ಇದ್ದರೆ ಇಲ್ಲಿ ನಿಮಗೆ ತೋರಿಸುತ್ತೆ, ವಾಲ್ಟೇಜ್ ಪ್ರಾಬ್ಲಮಾ ಅಥವಾ ವಾಟರ್ ಲೆವೆಲ್ ಏನಾದರೂ ಕಡಿಮೆ ಇದೆ ಅಂತ ತೋರಿಸುತ್ತೆ, ವಾಟರ್ ಕರೆಕ್ಟಾಗಿ ಇಳಿಯಲ್ವಾ ಅಂತ ಆ ಥರ. ಇದು ನಾರ್ಮಲಾಗಿ ಇಲ್ಲಿ ಡಿಸ್ಪ್ಲೇ ಟೈಮಿಂಗ್ಸ್ ಆಗುತ್ತಾ ಇರುತ್ತೆ. ಇಲ್ಲಿ ಸೋಕ್ ಆಗೋದು, ವಾಶ್, ರಿನ್ಸ್, ಡ್ರೈ, ಇದಕ್ಕೆ ಆಲ್ರೆಡಿ ಅದು ಸೆಟ್ ಆಗಿರುತ್ತೆ. ಇದು ಎಕ್ಸ್ಪ್ರೆಸ್ ವಾಶ್, ಇದು ಪವರ್ ಡ್ರೈ. ನಾರ್ಮಲಾಗಿ ಡ್ರೈ ಆಗುತ್ತೆ. ಪವರ್ ಡ್ರೈ ಬೇಕಾದರೆ ನೀವು gentle, normal, extra power dry ಇಟ್ಕೊಬೋದು. ಇದು ವಾಟರ್ ಲೆವೆಲ್ ಅದರಲ್ಲಿ ಆಲ್ರೆಡಿ ಸೆಟ್ ಮಾಡಿರ್ತಾರೆ. ಇದು ಹಾರ್ಡ್ ವಾಶ್ ಅದೆಲ್ಲ ಸೆಟ್ ಆಗಿರುತ್ತೆ, ಹಾಟ್ ವಾಶ್ ಅಷ್ಟೇ. ಸೊ ಇದನ್ನು ನಾನು ಇದರಲ್ಲಿ ಯಾವುದಾದ್ರೂ ಬೇಕಾದರೆ ಹಾಟ್ ವಾಶ್ ಇಟ್ಕೊಬೋದಂತೆ. ನಾನು ನೋಡಿಲ್ಲ, ಮೊನ್ನೆ ಸತಿ ನೋಡಿದೆ, ಅವರು ಟ್ರೈ ಮಾಡ್ದೆ ತೋರಿಸಿದ್ರು ನಮಗೆ, ಆಗಿತ್ತು. ನಾನು ಮಾಡಿದೆ, ಅದು ಆಗಿಲ್ಲ. ನೋಡೋಣ ನೆಕ್ಸ್ಟ್ ಯಾವ ಥರ ಅಂತ ಹೇಳಿ. ಆಲ್ರೆಡಿ ಇದರಲ್ಲಿ ಒಂದು ವಾಶ್ ಮಾಡಿದ್ದೀನಿ. ಇದು ನೋಡ್ಬೋದು ನಿಮಗೆ ಸ್ಟೈನ್ ವಾಶ್ ಪ್ರೋ ಪ್ಲಸ್ ಅಂತ ಇದೆ. ಸೊ ನನಗಂತೂ ಈ ವಾಷಿಂಗ್ ಮಿಷಿನ್ ತುಂಬಾ ಇಷ್ಟ ಆಯಿತು. ಸೊ ನೀವು ನಿಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತಿದ್ದೀರಾ ಅಂದರೆ ಯಾವ ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಹಾಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗೋವರೆಗೂ ಕೀಪ್ ವಾಚಿಂಗ್, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗೋಣ. ಅಲ್ಲಿ ತನಕ tata, bye bye, take care, love you all.